ಏನ್ ಜೆಂಟಲ್ಮೆನ್?
Pookie version of guys.
ನೀನ್ ಸುಮ್ನೆ ಕೂತ್ಕೋ, ನಿನ್ ಯಾವ್ದಿದು ಪೂಕಿ?
ಅದು ಯಾವ್ದೋ ಪೂಕಿ ವರ್ಷ ಅಂತ ಅಂದ್ಬಿಟ್ಲಿ ಇವಳು. ಇವಾಗ ನಾವ್ ಇರೋ ವರ್ಷನೇ ಸಾಕೀಗ ನಮ್ಗೆ. ನೀನು ನಮ್ ನಿನ್ನ ವರ್ಷಕ್ಕೆ ಬರೋದಿಲ್ಲ ನಾವು. ಏ, ಇವಳನ್ನ ಕಳ್ಸ್ರ.
ವೀಕ್ಷಕರೇ ನಮಸ್ಕಾರ. ಜೀ ಕನ್ನಡ ವಾಹಿನಿಯಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಪ್ರತಿ ವಾರ ಒಂದೊಂದು ಟಾಸ್ಕ್ ನೀಡಲಾಗುತ್ತಿದೆ. ಕಳೆದ ವಾರ ದುಡಿಮೆಯೇ ಕಾಣಿಕೆ ಟಾಸ್ಕ್ನಲ್ಲಿ ಸ್ಪರ್ಧಿಗಳೆಲ್ಲ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿದ್ದಾರೆ. ಈ ವಾರದ ಟಾಸ್ಕ್ನಲ್ಲಿ ಮೆಂಟರ್ಗಳ ಕುಟುಂಬದವರ ಜೊತೆ ಸ್ಪರ್ಧಿಗಳು ವಧು ನೋಡುವ ಮತ್ತು ಮಾತುಕತೆ ನಡೆಸುವ ಟಾಸ್ಕ್ ಮಾಡಲಾಗಿದೆ. ವೀಕ್ಷಕರೇ, ಇನ್ನು ರಕ್ಷಕ್ ಬುಲೆಟ್ ಹಾಗೂ ರಮೋಲಾ ನಡುವಿನ ಬಾಂಡಿಂಗ್ ಎಲ್ಲರಿಗೂ ಇಷ್ಟವಾಗಿದೆ. ಇನ್ನು ರಮೋಲಾ ಅವರನ್ನು ಬೇಬಿ ಅಂತ ಕರೆಯುತ್ತಾರಂತೆ ರಕ್ಷಕ್. ಈ ವಿಚಾರವನ್ನ ರಮೋಲಾ ಅವರು ವೇದಿಕೆಯಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ರಮೋಲಾ ಹಾಗೂ ರಕ್ಷಕ್ ನಟನೆ ಎಲ್ಲರಿಗೂ ತುಂಬಾ ಇಷ್ಟವಾಗಿದೆ. ವೀಕ್ಷಕರೇ, ಇನ್ನು ರಕ್ಷಕ್ ಹಾಗೂ ರಮೋಲಾ ಅವರನ್ನು ಬಿಟ್ಟರೆ ಹೆಚ್ಚು ಕಾಮಿಡಿ ಮಾಡಿ ನಗಿಸುವುದು ಸುಕೃತಾ ನಾಗ್ ಅವರು. ಹೌದು ವೀಕ್ಷಕರೇ, ಸುಕೃತಾ ಅವರು ಇತ್ತೀಚೆಗೆ ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಈಗಿನ ಜನರೇಷನ್ ಬಗ್ಗೆ ರವಿಚಂದ್ರನ್ ಅವರಿಗೆ ಪಾಠ ಮಾಡಿದ್ದಾರೆ. ಈ ಕಾಲದಲ್ಲಿ ಪೋಕಿ ವರ್ಷನ್ ಆಫ್ ಗೈಸ್ ಎನ್ನುತ್ತಾ ಇಲ್ಲ ಸಲ್ಲದ ವಿಚಾರ ಮಾತನಾಡಿ ರವಿಚಂದ್ರನ್ ಅವರ ಕೋಪಕ್ಕೆ ಕಾರಣವಾಗಿದ್ದಾರೆ. ಹೌದು ವೀಕ್ಷಕರೇ, ಹೊಸ ಜನರೇಷನ್ ಅಂತ ರವಿಚಂದ್ರನ್ ಅವರ ಬಳಿ ಸುಕೃತಾ ನಾಗ್ ಅವರು ಪೋಕಿ ವರ್ಷನ್ ಅಂತ ಹೊಸ ಪದ ಬಳಕೆ ಮಾಡಿದ್ದಲ್ಲದೆ ವೇದಿಕೆಯಲ್ಲಿದ್ದ ರಚಿತಾರಾಮ್ ಹಾಗೂ ನಿರಂಜನ್ ದೇಶಪಾಂಡೆ ಅವರಿಗೂ ಕನ್ಫ್ಯೂಸನ್ ಮಾಡಿಬಿಟ್ಟಿದ್ದಾರೆ. ಈ ಪೋಕಿ ವರ್ಷನ್ ಅಂತ ತಲೆ ತಿನ್ನೋ ಸುಕೃತ ಅವರನ್ನು ಇಲ್ಲಿಂದ ಹೊರಕಳುಹಿಸಿ ಎಂದು ರವಿಚಂದ್ರನ್ ಅವರು ನಗು ನಗುತ್ತಲೇ ಕಿಡಿಕಾರಿದ್ದಾರೆ. ಇನ್ನು ರಚಿತಾರಾಮ್ ಅವರು ಪೋಕಿ ಮೀನಿಂಗ್ ಗೊತ್ತಿಲ್ಲದೆ ರವಿಚಂದ್ರನ್ ಅವರ ಬಳಿ ಈ ಪದದ ಅರ್ಥ ಕೇಳುತ್ತಾ ನಗುತ್ತಿದ್ದರು. ವೀಕ್ಷಕರೇ, ಇತ್ತೀಚಿನ ಟಿವಿ ಶೋಗಳಲ್ಲಿ ಡಬಲ್ ಮೀನಿಂಗ್ ಬಳಸುತ್ತಾ ನಟನೆ ಮಾಡುವುದು ಸಾಮಾನ್ಯ. ಆದರೆ ಕೆಲವೊಂದು ಅತಿಯಾದರೆ ಅದು ಕಿರಿಕುಂಟು ಮಾಡುತ್ತದೆ. ಹಾಗೆಯೇ ರವಿಚಂದ್ರನ್ ಅವರಿಗೂ ಸುಕೃತ ಅವರ ಈ ಪದ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಉಂಟು ಮಾಡಿದಂತೆ ಕಂಡು ಬಂದಿದೆ.